ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸೂಪರ್ ಸ್ಪೆಷಲ್ ಫುಡ್ ಅಂತಾನೆ ಹೇಳ್ಬೋದು. ಗಿಣ್ ಹಾಲನ್ನ ಬಳಸ್ಕೊಂಡು ಯಾವ ರೀತಿಯಾದಂತ ಒಂದು ಸ್ವೀಟ್ ರೆಸಿಪಿಯನ್ನ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ಟೇಸ್ಟಿ ಆದಂತ ರೆಸಿಪಿ, ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಇದನ್ನ ಮಾಡ್ಲಿಕ್ಕೆ ಮೊದಲನೇದಾಗಿ ಮುಖ್ಯವಾಗಿ ಬೇಕಾಗಿರುವಂತದ್ದು ಗಿಣ್ ಹಾಲು. ಫ್ರೆಶ್ ಆಗಿ ಕೊಟ್ಟಿರ್ತಕ್ಕಂತಹ ಹಸು ಅಥವಾ ಎಮ್ಮೆ ಹಾಲು, ಯಾವುದೇ ಒಂದು ಹಸು ಅಥವಾ ಎಮ್ಮೆಯ ಗಿಣ್ ಹಾಲನ್ನ ಅಂದ್ರೆ ಇವಾಗ ಆ ಒಂದು ಕರು ಹಾಕಿದ ಎರಡನೇ ದಿನ ಅಥವಾ ಮೂರನೇ ದಿನದಲ್ಲಿ ಸಿಗ್ತಕ್ಕಂತ ಹಾಲನ್ನ ನಾವು ಈ ರೀತಿ ಗಿಣ್ಣನ್ನ ಮಾಡ್ಲಿಕ್ಕೆ ಬಳಸ್ಕೊಳ್ಬೋದು. ಒಂದೂವರೆ ಲೀಟರ್ಸ್ನು ಹಾಲಿದೆ. ಇದನ್ನ ನಾವು ಫಸ್ಟ್ ಕಾಯ್ಲಿಕ್ಕೆ ಬಿಡ್ಬೇಕಾಗತ್ತೆ. ಈ ರೀತಿ ದೊಡ್ಡ ತಳದ ಪಾತ್ರೆಯನ್ನ ತಗೊಂಡು ನಾವು ಹಾಲನ್ನ ಕಾಯ್ಲಿಕ್ಕೆ ಇಡೋಣ. ನೀರನ್ನ ಏನೋ ಹಾಕೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಅದು ಪಾತ್ರೆ ಗಂಟಿರೋ ಹಾಲಿಗೆ ನಾನು ಸೇರಿಸಿ ನೀರ್ ಹಾಕೊಂಡಿದ್ದೀನಿ. ಇನ್ನೊಂದ್ ಕಡೆ ಒಂದು ಪ್ಯಾನ್ಗೆ ಎರಡು ಟೀ ಸ್ಪೂನ್ ಅಷ್ಟು ತುಪ್ಪನ ಹಾಕೊಳ್ಬೇಕು. ಹಾಗೇನೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಟ್ ಮಾಡಿರ್ತಕ್ಕಂತಹ ಗೋಡಂಬಿಯನ್ನ ಹಾಕೊಂಡು ಹುರ್ಕೊಳ್ತಾ ಇದ್ದೀನಿ. ಒಬ್ಬೊಬ್ರು ಮನೆಯಲ್ಲಿ ಒಂದೊಂದು ರೀತಿಯಾಗಿ ಗಿಣ್ಣನ್ನ ಮಾಡ್ತಾರೆ. ಒಬ್ರು ಸ್ಟೀಮ್ಡ್ ಆಗಿ ಮಾಡ್ತಾರೆ, ಇನ್ನು ಕೆಲವರು ರವೆಯನ್ನ ಉಪಯೋಗಿಸ್ತಾರೆ. ನಾನು ವಿಭಿನ್ನವಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಒಣದ್ರಾಕ್ಷಿಯನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಈಗ ಇದೆಲ್ಲ ಕಲರ್ ಚೇಂಜ್ ಆಗ್ತಿದ್ದಂಗೆ ಇದನ್ನ ತೆಗೆದಿಟ್ಕೊಳ್ಬೇಕು. ಈಗ ಒಂದು ಪ್ಲೇಟ್ಗೆ ಇದನ್ನ ತೆಗೆದಿಟ್ಕೊಳ್ಳೋಣ. ಈಗ ನಂತರ ಒಂದು ಅರ್ಧ ಕಪ್ನಷ್ಟು ಶಾವ್ಗೆಯನ್ನ ತುಪ್ಪದಲ್ಲಿ ಹುರ್ಕೊಳ್ಬೇಕಾಗತ್ತೆ. ಹಾಲು ಎಷ್ಟಿದೆ ಆ ಪ್ರಮಾಣನ ನೋಡ್ಕೊಂಡು ನೀವು ಕ್ವಾಂಟಿಟಿಯನ್ನ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದೂವರೆ ಲೀಟರ್ಷ್ಟು ಹಾಲಿನ ಪ್ರಮಾಣಕ್ಕೆ ಒಂದ್ ಅರ್ಧ ಕಪ್ಪು ಶಾವ್ಗೆಯನ್ನ ಬಳಸ್ತಾ ಇದ್ದೀನಿ. ಇದನ್ನು ಕೂಡ ಕಲರ್ ಚೇಂಜ್ ಆಗೋವರೆಗೂ ಮೀಡಿಯಂ ಉರಿನಲ್ಲೇ ಹುರ್ಕೊಳ್ಬೇಕು. ಕಲರ್ ಕೂಡ ಚೇಂಜ್ ಆಗಿದೆ. ಇವಾಗ ಇದನ್ನ ತೆಗ್ದಿಡೋಣ. ಈಗ ಒಂದು ಮಿಕ್ಸಿ ಜಾರ್ಗೆ ಒಂದು ನಾಲ್ಕರಿಂದ ಐದು ಏಲಕ್ಕಿ, ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಹುರ್ಗಡ್ಲೆಯನ್ನ ಹಾಕೊಳ್ಬೇಕಾಗತ್ತೆ. ಇದನ್ನ ಪೌಡ್ರು ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಈಗ ಹುರ್ಗಡ್ಲೆ ಪುಡಿ ಆಗಿದೆ. ಏಲಕ್ಕಿ ಕೂಡ ಅದರಲ್ಲೇ ಪುಡಿ ಆಗಿರತ್ತೆ. ನಂತರ ನಾನಿಲ್ಲಿ ಎರಡು ಕಪ್ನಷ್ಟು ಕಡಲೆಪುರಿಯನ್ನ ತೆಗೆದುಕೊಂಡಿದ್ದೀನಿ. ನೀವು ಕಡಲೆಪುರಿ ಮನೇಲಿಲ್ಲ ಅಂದ್ರೆ ಅವಲಕ್ಕಿಯನ್ನ ಬಳಸ್ಕೊಳ್ಬೋದು. ಅರ್ಧ ಕಪ್ನಷ್ಟು ಹಸಿ ತೆಂಗಿನ ತುರಿ, ಹಾಗೆ ಮುಕ್ಕಾಲ್ ಕಪ್ನಷ್ಟು ತುರಿದಿರ್ತಕ್ಕಂತಹ ಬೆಲ್ಲದ ಪುಡಿಯನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ. ಈಗ ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೆ, ಅದು ಕಾಯ್ತಾ ಇದ್ದಾಗೇನೆ ಸ್ವಲ್ಪ ಗಟ್ಟಿ ಆಗತ್ತೆ, ಅದು ಹೊಡೆಯುತ್ತೆ. ಗಿಣ್ ಹಾಲು ಸಾಮಾನ್ಯವಾಗಿ ಕಾಯೋದಕ್ಕೆ ಇಟ್ಟಾಗ ಹೊಡೆಯುತ್ತೆ. ಆ ಟೈಮ್ನಲ್ಲಿ ನಾವು ಕಾಯ್ತಿರೋಂತ ಹಾಲಿಗೆ ಹುರಿದಿರುವಂತಹ ಶಾವ್ಗೆಯನ್ನ ಹಾಕೊಳ್ಬೇಕು. ಕಡಲೆಪುರಿ ಇಲ್ಲದೆ ಇದ್ದಾಗ ಅವಲಕ್ಕಿ ಹಾಕೊಳ್ಳುವಾಗ ನೀವು ತೊಳೆದ್ಬಿಟ್ಟು ಅವಲಕ್ಕಿನ ಒಂದ್ ಎರಡ್ ಮೂರ್ ಸರಿ ಚೆನ್ನಾಗಿ ತೊಳ್ಕೊಂಡು ಕಡಲೆಪುರಿಯನ್ನ ಹಾಕೋ ಟೈಮ್ನಲ್ಲೇನೆ ನೀವು ಅವಲಕ್ಕಿಯನ್ನ ಬಳಸ್ಕೊಳ್ಬೋದು. ಈಗ ಶಾವ್ಗೆ ಹಾಲಿನ ಜೊತೆ ಹಾಕಿದ ನಂತರ ಅದನ್ನ ಬೇಯೋದಕ್ಕೆ ಬಿಡ್ಬೇಕಾಗತ್ತೆ. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಅದನ್ನ ಬೇಯಿಸ್ಕೊಳ್ಬೇಕು. ಶಾವ್ಗೆ ಎಲ್ಲ ಸಾಫ್ಟ್ ಆಗ್ತಾ ಇದ್ದಾಗೇನೆ ನೀವು ತುರಿದಿರ್ತಕ್ಕಂತಹ ಕಾಯಿ ತುರಿ ಮತ್ತೆ ಕಡಲೆಪುರಿಯನ್ನ ಹಾಕೊಳ್ಬೇಕಾಗತ್ತೆ. ನಾನೀಗ ಕಡಲೆಪುರಿಯನ್ನು ಹಾಕೊಳ್ತಾ ಇದ್ದೀನಿ ನೋಡಿ.
ನಂತರ ತುರಿದಿರುವಂತಹ ಬೆಲ್ಲದ ಪುಡಿಯನ್ನ ಹಾಕೊಳ್ಳಿ. ಬೆಲ್ಲ ಏನಾದ್ರೂ ಕ್ಲೀನ್ ಇಲ್ಲ ಅಂದ್ರೆ ಒಂದು ಪಾತ್ರೆಗೆ ಸ್ವಲ್ಪ ನೀರ್ ಹಾಕೊಂಡು ಕುದಿಸ್ಬಿಟ್ಟು ಅದನ್ನ ಶೋಧಿಸ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕು. ಜಾಸ್ತಿ ನೀರ್ ಹಾಕ್ಲಿಕ್ಕೆ ಹೋಗ್ಬೇಡಿ ಬೆಲ್ಲ ಕರ್ಗಕ್ಕೆ. ನೀರ್ ಬಿಟ್ಕೊಂಡ್ರೆ ಗಿಣ್ಣು ಚೆನ್ನಾಗಿರಲ್ಲ, ಹಾಗಾಗಿ ಗಟ್ಟಿಯಾಗೆ ಮಾಡ್ಕೊಳ್ಳೋಣ. ಈಗ ಇದನ್ನೆಲ್ಲ ಚೆನ್ನಾಗಿ ಕೈ ಆಡಿಸ್ತಾ ಇದ್ದಾಗೇನೆ ಇದು ಗಟ್ಟಿ ಆಗ್ತಾ ಇದೆ ನೋಡಿ. ಈ ಟೈಮ್ ನಲ್ಲಿ ನಾವು ಸ್ಟವ್ನ ಕಡಿಮೆ ಮಾಡ್ಕೊಂಡು ಹುರ್ಗಡ್ಲೆ ಪುಡಿಯನ್ನ ಸೇರ್ಸ್ಕೊಳ್ಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹುರ್ಗಡ್ಲೆ ಪುಡಿಯನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟು ಹಾಕ್ಲಿಕ್ಕೆ ಬಿಡಬಾರ್ದು ಹುರ್ಗಡ್ಲೆ ಪುಡಿ ಹಾಕುವಾಗ, ಹೀಗೆ ತಿರುಗ್ತಾ ಹೋಗ್ಬೇಕು. ಇದು ಗಟ್ಟಿ ಆಗ್ತಾ ಬರುತ್ತೆ. ಹುರ್ಗಡ್ಲೆ ಪುಡಿ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗ್ ಬರುತ್ತೆ, ಹಾಗೆ ಗಿಣ್ಣಿನ ಕನ್ಸಿಸ್ಟೆನ್ಸಿ ಚೆನ್ನಾಗ್ ಬರುತ್ತೆ. ಈಗ ಇದು ಒಳ್ಳೆ ಕನ್ಸಿಸ್ಟೆನ್ಸಿಲಿ ಇರೋವಾಗ್ಲೇ ಹುರಿದಿರುವಂತಹ ದ್ರಾಕ್ಷಿ ಗೋಡಂಬಿಯನ್ನು ಸೇರ್ಸ್ಕೊಳ್ಬೇಕು. ನೋಡ್ತಾ ಇದ್ದಾರಲ್ಲ, ಈ ರೀತಿ ಕನ್ಸಿಸ್ಟೆನ್ಸಿ ಬರುತ್ತೆ. ಇನ್ನು ಕುದಿಸ್ತಾನೆ ಹೋದ್ರೆ ಗಟ್ಟಿ ಆಗ್ಬಿಡುತ್ತೆ. ಇಷ್ಟು ಸಾಕು. ಕೊನೆಯದಾಗಿ ನಾನು ಒಂದೇ ಒಂಚೂರು ಜಾಯ್ಕಾಯಿ ಬರುತ್ತಲ್ಲ, ಅದನ್ನ ತುರಿದು ಹಾಕೊಳ್ತಾ ಇದ್ದೀನಿ, ಒಳ್ಳೆ ಫ್ಲೇವರ್ ಕೊಡುತ್ತೆ ಅಂತ. ಈಗ ಜಾಯ್ಕಾಯನ್ನ ತುರಿದು ಹಾಕೊಂಡಿದ್ದೀನಿ. ಈಗ ಸ್ಟವ್ನ ಆಫ್ ಮಾಡಿ ಸ್ವಲ್ಪ ತಣ್ಣಗಾದ ನಂತರ ನೀವು ಸರ್ವ್ ಮಾಡ್ಬೋದು, ಇಲ್ಲ ಬಿಸಿ ಬಿಸಿಯಾಗೂ ಕೂಡ ಸರ್ವ್ ಮಾಡ್ಬೋದು. ತುಂಬಾನೇ ಟೇಸ್ಟಿ ಆದಂತ ರೆಸಿಪಿ ಅಂತಾನೆ ಹೇಳ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನೆಲ್ ಅನ್ನ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಒಂದು ಹೆಲ್ತಿ ರೆಸಿಪಿ ಖಂಡಿತ ಎಲ್ರಿಗೂ ಇಷ್ಟ ಆಗತ್ತೆ. ಒಂದ್ಸರಿ ಟ್ರೈ ಮಾಡಿ, ಮಕ್ಳು ಮರಿ ಎಲ್ರೂ ಇಷ್ಟಪಟ್ಟು ತಿಂತಾರೆ. ಧನ್ಯವಾದಗಳು.